ಕಾಶ್ಮೀರಿ ಖಾವಾ ಇವಾಗ ನಮ್ಮ ಹಾಸನದಲ್ಲೇ ಸಿಗ್ತಾ ಇದೆ ಅಂದ್ರೆ ನಂಬ್ತೀರಾ? ಹಾಯ್, ಹಲೋ, ನಮಸ್ಕಾರ ಬಾಸು. ನಮ್ಮ ಹಾಸನದ ಬಿ ಎಂ ರೋಡ್ ರಿಲಯನ್ಸ್ ಡಿಜಿಟಲ್ ನ ಮುಂಭಾಗ ಹೊಸದಾಗಿ ಟೀ ಡೇ ಅಂತ ಶುರು. ಇದು ಒಂದು ನಮ್ಮ ಬೆಂಗಳೂರು ಬೇಸ್ಡ್ ಕೆಫೆ ಆಗಿರುತ್ತೆ. ಇವಾಗ ನಮ್ಮ ಹಾಸನದಲ್ಲಿ ಶುರು ಮಾಡಿದ್ದಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಔಟ್ಲೆಟ್ಸ್ ಗಳು ನಮ್ಮ ಕರ್ನಾಟಕದಲ್ಲಿ ಹಾಗೂ ಐನೂರಕ್ಕೂ ಹೆಚ್ಚು ಔಟ್ಲೆಟ್ಸ್ ಗಳು ಅಕ್ರಾಸ್ ಇಂಡಿಯಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಸಿಗೋ ವೆರೈಟೀಸ್ ಆಫ್ ಟೀಗೆ ನೀವು ಫ್ಯಾನ್ ಆಗೋದಂತೂ ಗ್ಯಾರಂಟಿ. ಇವ್ರು ಕೊಡೋ ಬಿಸಿ ಬಿಸಿ ಕಾವಾನ ಈ ವೆದರ್ ಅಲ್ಲಿ ಕುಡಿತಾ ಇದ್ರೆ ಮಜಾನೇ ಬೇರೆ ಅನ್ಕೊಳ್ಳಿ. ಅಷ್ಟೇ ಅಲ್ಲ, ಇಲ್ಲಿಗೆ ಬಂದು ನಾವು vegetable burger, cheese corn sandwich, veg sandwich, garlic pops ಎಲ್ಲಾನು ಟ್ರೈ ಮಾಡಿದ್ವಿ. ಕ್ರೇಜಿ ಅನ್ಕೊಳ್ಳಿ. ಒಂದೊಂದು ಬೈಟ್ನ ಸಹ ಫೀಲ್ ಮಾಡ್ಕೊಂಡು ತಿನ್ಬಹುದು. ಇವ್ರ ಚೆಫ್ನ ಕೈಯಲ್ಲಿ ನಳ ಮಹಾರಾಜ ಇದನೋ ಏನೋ ಗೊತ್ತಿಲ್ಲ, ಮ್ಯಾಗಿನ ಎಲ್ಲೆಲ್ಲೋ ತಿಂದಿದ್ದೀನಿ. ಇವ್ರು ಕೊಟ್ಟಿದಂಥ ಮ್ಯಾಗಿ ಅಂತೂ ನನ್ನ ಹೃದಯನ ಕದ್ಬಿಡ್ತು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಅನ್ಕೊಳ್ಳಿ. ಹಾಗೆ ಈ ಶಾಪ್ನ ಶೋ ಸ್ಟಾಪರ್ ಬಂದು ಮಸ್ಕಾ ಬನ್ನು, ಅಲ್ಟಿಮೇಟ್ ಟೇಸ್ಟ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ವೆರೈಟೀಸ್ ಆಫ್ ಟೇಸ್ಟಿ ಮಿಲ್ಕ್ ಶೇಕ್ಗಳು ಸಹ ಸಿಗುತ್ತೆ. ನಾನು ಹೇಳೋದನ್ನ ಸುಮ್ಮನೆ ನೋಡೋದಲ್ಲ, ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮರಿದೇನೆ ಹಾಸನ್ ನ್ಯೂಸ್ ಪೇಜ್ ನಾವು ಫಾಲೋ ಮಾಡಿ. ಹಾಸನ್ ನ್ಯೂಸ್, ಸಖತ್ ನ್ಯೂಸ್ ಮಗ.